ಏಸ್ ಪಾನ ಬರ್ದಿಪ್ಪ ಈಗ? 3 ಪೇಜ್ ಬರ್ದಿದಿ ಅಂದ್ರೆ ಒಂದು ಕಾಪಿ ಫುಲ್ ಮುಗಿಸ್ತೀವತ್ತ. ನೋಡ್ರಿ ನಮ್ಮ ಜಟ್ಟು ಹೊಲಕ್ಕೆ ಹೋಯ್ತೀವ, ನಾನು ಬುಕ್ಕ ಹಿಡ್ಕೊಂಡು ಬರ್ಲಿಕ್ಕೆ ನಿಂತ ನೋಡ್ರಿ.
ಇವತ್ತಿನ ನಾಷ್ಟ ಅವಲಕ್ಕಿ ಸುಸ್ಲ ಮಾಡ್ಲಕತ್ತೀನ್ರಿ. ಹೊಲಕ್ಕೆ ಹೋಗ್ಬೇಕ್ರಿ ನಾ.
ನೀ ಮಾತಾಡ್ತೀರ ಹಂಗೆ ಹೋಗಿ.
ನಮ್ ಜಟ್ಟುಗ ಅವಲಕ್ಕಿ ಸುಸ್ಲ ಬೇಕಾಗ್ಯದ್ರಿ, ಹಾಗಾಗಿ ಅವಲಕ್ಕಿ ಸುಸ್ಲ ಮಾಡ್ಲತ್ತೀನಿ.
ಇದು ಆಧಾರ್ ಕಾರ್ಡ್ ಇದು.
ಗಪ್.
ಇದು ಕೊಟ್ಟ ನೋಡ್ರಿ ನಮ್ಮ ಮುತ್ತೆ ಅದನ್ನ.
ಜಟ್ಟು ಏ ಹೋಗ್ ಬಾ ಪಟ್ನಿ, ಸುಸ್ಲ ತಿಂತೀವಲ್ಲ. ಇದು ಕೊರ್ಬೇವ್ರಿ, ಹೊಲ್ದಾಗ ಭಾಳ ಅದಾರ ಕೊರ್ಬೇವ್, ಹಂಗ ಒಮ್ಮೆ ತಂದಿಟ್ಟಿದೇವಲ್ಲ, ಒಂದ್ ಸ್ವಲ್ಪ ಒಣಗತ್ಲೆ ಆಗ್ಯದ. ಇವ್ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಅದು ಎಲ್ಲ ಕುದ್ದು ಚಂದಾಗಿ ಕಲರ್ ಬಂದಾಗ ಇವು ಅವಲಕ್ಕಿ ಸುಸ್ಲ ಹಾಕ್ತಿರ್ಬೇಕು. ತೆಗಿ.
ಹ್ಞೂ.
ಇದೆಲ್ಲ ಹಸನ್ ಮಾಡಿ ಇಟ್ಕೊಂಡಿನ್ರಿ ಎಲ್ಲ ಕೇರಿನ ಮರದಲೆ, ಯಾಕಂದ್ರ ಒಳಗೆಲ್ಲ ಕಡ್ಡಿ ಅದು ಎಲ್ಲ ಇರ್ತಾವ್ರಿ. ಕೇರ್ ಇಟ್ಟಿನಿ.
ಮಾಡಿ.
ತೆಗಿ. ಮುಂಜಾನೆ ನಾಷ್ಟ ಅವಲಕ್ಕಿ ಸುಸ್ಲ ಹ್ಯಾಂಗ್ ಬಂದದ ನೋಡ್ರಿ. ನಮ್ಮ ಜಟ್ಟನ್ ಸ್ಪೆಷಲ್ ಸುಸ್ಲ ನೋಡ್ರಿ ಇದು. ನಿಮ್ಗೆ ಈ ಸುಸ್ಲಾನ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆಗ್ಯದ? ಹಾಂ, ಸೂಪರ್ ಆಗ್ಯದಲ್ಲ?
ಸೂಪರ್.
ಒಂದು ಹಾಯ್ ಮಾಡಪ್ಪು.
ಹಾಯ್.
ನಾಷ್ಟ ತಿನ್ನಂ ಬರೇನು.
ನಾಷ್ಟ ತಿನ್ನಂಬಲಿ.
ಚಂದ ಹೇಳು.
ನಾಷ್ಟ ತಿನ್ನಂಬಲಿ.
ಸುಸ್ಲ ಹೆಂಗಾಗ್ಯದ? ಹಾಂ, ಸೂಪರ್ ಆಗ್ಯದ. ಜಟ್ಟು ನಿಂದು?
ಸೂಪರ್.
ಚಂದ ಹೇಳ್ರಿ.
ಹಾಯ್ ಮಾಡ್ರಿ ಇಬ್ರು ಒಂದು.
ಮಾತಾಡ್ರಿ.
ಏನ್ ಮಾತಾಡಮ್ಮಿ?
ಹಾಂ, ಜಟ್ಟು ಚಪ್ಪಲ್ ತರ್ಬೇಕಲ್ಲ, ಚಪ್ಪಲ ಮನೆಗೆ ಬಿಟ್ಟು ಬಂದು ಚಪ್ಪಲ್. ಈ ಸಳದ್ರಿ ಕರ ಆಕಳ ಎರಡು ಬಂದವ. ಹಾಂ, ಅವು ನೀರು ಕುಡಿಯವ. ಯಾವ ನೀರು?
ಅಲ್ಲೇ ಕೂತಿದ್ದೆವು ಪಾಪ ಮರ್ದಿನ ಎತ್ತದ.
ಎಲ್ಲಿ?
ಅಲ್ಲಿಗ ತುದಿ ಕಟ್ಟಿಗೆ ಎತ್ಕೊಂಡು.
ತೊಳಿಯಪ್ಪು ಇದು ಬಸ್ಸು ಕೊಡ ಸ್ವಚ್ಛಾಗಿ ತೊಳಿ. ಅವ ಬಾಯಿಗೆ ಹೋತಾನ ಬಸ್ಸು.
ತೆಗಿ.
ಏ ಬೇಡ, ನೀ ನಿನಗೆ ನೀಸ್ ಬರ್ತೇನ?
ಮೋಟರ್ ಚಾರ್ಜ್ ಮಾಡೋದು ಸುಮ್ ಬಿಡ್ತಾ ಬೇರೆ.
ಲೈಟ್ ಬಂದ? ಲೈಟ್ ಬಂದ?
ಹಾ.
ಇಲ್ಲೇ ಕುಂದ್ರ ಜಿಟ್ಟು.
ಬ್ಯಾರಲೆ ಒಯ್ದು ಬಿಡ್ಲಿ.
ಈಗ ಮೋಟರ್ ಚಾರ್ಜ್ ಮಾಡ್ತಾರ ನೋಡ್, ಬ್ಯಾರಲ್ ತುಂಬ್ರಿ.
ನೀ ಆ ಕಡೆ ಬಂದ್ರಿ ಖಾರ ಕಟ್ಟಿರಲ್ಲ, ಹೆಂಗ್ ಬಂದ್ರಿ?
ಎತ್ ಬರ್ತದ ಸರಿ, ಕುಡ್ದ್ ನೀರ.
ಕಲಿ.
ಐತಿ. ಈಗ ಅವ್ರ ಗಿಡ ಯಾರ್ಗತ್ತಾರ ನೋಡು ಬಸಪ್ಪ, ಅದು ನೋಡಲ್ ಹುಲ್ಲ ಹೆಂಗ್ ಹೊಲತ್ತಾರ.
ಬರ್ರಿ ನೀವು.
ಜಟ್ಟು ಬಾ, ಶೇಂಗಾ ಹರ್ಲಿತೀನಿ ಅಂತ ಬಂದಿದಿ.
ತಗೋ ಇದು.
ಅಲ್ಲಿ ಶೇಂಗಾ ಯಾರು ಕಡಿತಾರ? ನಡಿ.
ಬಾ.
ಗೌಡು ಬಾ. ಹಾ.
ಮಂಕದ.
ನಿಮ್ಮ ಆಕಳ ಅದ ಒಂದು, ನಿಮ್ದು ಅದ ಆಕಳ.
ನಮ್ಮ.
ಏ ಜಟ್ಟು, ಶೇಂಗಾ ಕಿತ್ತು.
ಇದು ನೋಡು, ಓಂಕಾರನ ಅವತಾರ.
ಜಟ್ಟು, ಶೇಂಗಾ ಕಿತ್ತಪ್ಪ.
ಏ ಎಲ್ಲ ಲೈಟ್ ರೊಕ್ಕ ಬರ್ತಾವ ನಿನಗ.
ಭಾಳ ಕಾಯಿನೇ ಇಳ್ದಿಲ್ರಿ ಈ ವರ್ಷ. ಒಂದು ಹಬ್ಬ ಹ್ಯಾಂಗ ಇಳ್ದನ್ ಗೊತ್ತಿಲ್ಲ, ಆದ್ರ ಚಿಟ್ ಶೇಂಗಾ ಅಂತೂ ಭಾಳ ಕಮ್ಮಿ ಇಳ್ದಾವ. ಈಗ ರೀ, ಈ ವರ್ಷ ಏನು ಭಾಳ ಕಾಯಿ ಇಲ್ರಿ.
ನೋಡಿಲಿ.
ಈ ಹೊಸ ಮಂದಿ ಗೌಡು ನಿಮ್ಮ ಮುಂದೆ ಏನತ್ತ? ಯಾಕ ಬಸ್ಸುಗ ಆಗಲಾಗ್ಯದಲ್ಲ ಶೇಂಗಾ ಕಿತ್ತದು ಬಸ್ಸು? ಆ. ಏ, ಬಸ್ಸು ಮಂದಿಗಿಂತ ಬಸ್ಸು ಸಾಲ ಮಕ್ಕಳು, ಅದಕ್ಕೆ ಏನ್ ಬಿದ್ದಾನ ಬಸ್ಸು. ನೋಡ್ರಿ, ನಮ್ ಗೌಡು ಸಾಲಿ ಸುಟ್ಟಿ ಕೊಡ್ಬಾರ್ದಾರತ್ತ ನೋಡ್ರಿ. ಮನ್ಯಾಗ ಬಿಟ್ರು ಗೌಡು ಅಂತೂ ಒಂದಿನ ಮನಿಗೆ ಎತ್ತಲ್ರಿ. ಇವತ್ತು ಹೆಂಗ್ ನಂತಿ ಮಾಡತ್ತನ್ರಿ ಹೊಲಕ್ ತರನ. ಈ ಒತ್ತು ಹೋಗ್ಯದಪ್ಪ ಸಾಲ. ಕಿತ್ಕೋತಾ ಶೇಂಗಾ ಕಿತ್ಕೋತಾ ನಮ್ಮ ಜಟ್ಟು ಮಾತ್ರ ಇಲ್ಲಿ ಅನ್ನೋ ನೋಡ್ರಿ. ಏನ್ ನಮ್ಮ ಜಟ್ಟನ್ ಮುಂಬ್ ಹೋಗಿ ಹೊಳೆ ಬಂದದ ಯಾರಿಗ್ ಖೂನ್ರಿ. ಜಟ್ಟು, ಒಂದ್ ಮುಂಬ್ ಒಯ್ದಿದೆ ಏನಪ್ಪ ನೀ? ಒಂದ್ ಮುಂಬ್ ಹೋಗಿ ಹೊಳೆ ಬಂದಿದೆ ಏನು ಅವ್ರಕ ಮುಂದ? ಹಾಂ, ಕಿತ್ತು. ಇದು ಫಸ್ಟ್ ಟೈಮ್ ನೋಡ್ರಿ ನಮ್ಮ ಜಟ್ಟು ಹೊಲಕ್ಕೆ ಬಂದಿದ್ದು. ನಿನ್ನಂತೂ ಭಾಳ ಹತ್ತೀನ್ರಿ, ನಾ ಹೊಲಕ್ಕೆ ಬರ್ತೀನಿ ಹೊಲಕ್ಕೆ ಬರ್ತೀನಿ ಅಂತೇಳಿ. ಆದ್ರೆ ಇವತ್ತು ಬಿಡ್ಲಿಲ್ಲ ರವ, ನಾ ಬರ್ತೀನಿ ಅಂತೇಳಿ ಬಂದಾನ ಹೊಲಕ್ಕೆ. ನೋಡ್ರಿ, ನಮ್ಮ ಜಟ್ಟು ಶೇಂಗಾ ಹ್ಯಾಂಗೆ ಕಿತ್ಲಿಕತ್ತಾನಂತೆ ಕಮೆಂಟ್ ಮಾಡಿ ಹೇಳ್ರಿ ನಿಮ್ಗೆ ಇಷ್ಟ ಆದ್ರ. ಜಟ್ಟು, ಹಾಯ್ ಕೊಡಪ್ಪ ಒಂದು. ಹಾಯ್ ಹಾಯ್.
ಹಾಯ್.
ಶೇಂಗಾ ಕಿತ್ತಂಬರಿ ಏನು?
ಶೇಂಗಾ ಕಿತ್ತಂಬ.
ಸಾಲಿ ಚಾಲು ಇಲ್ಲಪ್ಪ ನೀನು? ಹಾ ಹಾ, ಸುಟಿ ಕೊಟ್ಟದಾ? ಅದಕ್ಕೆ ಹೊಲಕ್ಕೆ ಬಂದಿದೆ ಇವತ್ತ? ಹೊಲ್ದಾಗ ದೊಂತಿ ಮಾಡಕ ಕೆತ್ತು ನೋಡ್ರಿ ಹ್ಯಾಂಗೆ ಕಿತ್ತನ. ಕಿತ್ತಲಿ ಹೇಗ್ಯದ. ಅವ ಮನುಷ್ಯ ಏಟನ ರೀ, ಶೇಂಗಾ ಕಿತ್ಲಿಕ್ಕೆ ಹೋದಾನ ಹ್ಯಾಂಗದ ನೋಡ್ರಿ. ಹುಲಿ ಭಾಳ ಅದ ರೀ ಶೇಂಗಾದಾಗ. ನಮ್ಮೆಲ್ಲರ ವಿಡಿಯೋನ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ರೀ ಜಟು, ಬಾಯ್ ಹೇಳಪ್ಪ ಒಂದು ಅವ್ರಿಗೆ.
ಬಾಯ್.
ಮತ್ತೆ ಸಿಗಮ್ರಿ, ಬಾಯ್ ಏನು.
ಮತ್ತೆ ಸಿಗಂ.
<laughs> ಬಾಯ್. ಶೇಂಗಾ ತಿನ್ನಂ ಬರೇನು. ನೀ ತಿನ್ಲಿಕತ್ತಿಲಿ ಎಲ್ಲ ಕಿತ್ಲಿಕತ್ತಿದಿ, ಹೆಂಗೆ ತಿನ್ಬೇಕವ್ರು? ಬರ್ರೇನು ಅವ್ರಿಗೆ ಶೇಂಗಾ ತಿನ್ಲಿಕ್ ಬರ್ರೇನು. ನಮ್ಮ ಹೊಲಕ್ಕೆ ಶೇಂಗಾ ತಿನ್ಲಿಕ್ ಬರ್ರೇನು. ಹಾಂ.
ಸಿಗತ್ತಿನ ಬರೀ.
ನಮ್ಮ ಹೊಲಕ್ಕೆ ಶೇಂಗಾ ತಿನ್ಲಿಕ್ ಬರ್ರೇನು.
ಸಿಗತ್ತಿನ.
ಚಂದಾಗಿ ಹೇಳ ಅವ್ರ ಕಡೆ ಮಾರಿಯಾಗಿ. ಈಗ ಈಗ ಅಪ್ಪು, ಏ ಜಟು, ಈಗ ಈಗ ಈ ಕಡೆ ಮಾರಿಯಾಗಿ ಹೇಳು. ನಾ ಹೇಳೀಗ. ಏ ಅಪ್ಪು, ಈಗ ನಮ್ಮ ಹೊಲಕ್ಕೆ ಶೇಂಗಾ ತಿನ್ಲಿಕ್ ಬರ್ರಿ. ಏಟ್ ನೋಡ್ರಿ, ಈಗ ಎಟ್ ಜೋರಿಲಿಕ್ಕಿತ್ತು ಅನ್ಕಿತ್ತು. ಹಾಂ, ಹೇಳ ಈಗ, ನಮ್ಮ ಹೊಲಕ್ಕೆ ಶೇಂಗಾ ತಿನ್ಲಿಕ್ ಬರ್ರಿ.
ಸಿಗತ್ತಿನ ಬರ್ರಿ.
ನಮ್ಮ ಹೊಲಕ್ಕೆ ಶೇಂಗಾ ತಿನ್ಲಿಕ್ ಬರ್ರಿ.
ನಮ್ಮ ಹೊಲಕ್ಕೆ ಸಿಗತ್ತಿನ ಬರ್ರಿ.
ತೋರ್ಸ್, ಶೇಂಗಾ ತೋರ್ಸ ಅವ್ರಿಗೆ. ಹಾಂ, ನೋಡ್ರಿ, ನಮ್ಮ ಜಟ್ಟು ಕಿತ್ತಿ ಶೇಂಗಾ ಹೆಂಗದ ಅಂತೇಳಿ. ಬಾ. ಏನ್ ಸರಿ ಜಟ್ಟು ಈಗ? ಕಡಿ ಕಿತ್ತದಾಯ್ತೇನೋ ನಿಂದು? ಹ್ಞೂ, ಜಟ್ಟನ್ ಕಿತ್ತದಾಯ್ತು. ಕಡ್ಲಿ ತನಿಗೆ ತಲೆಗೆ ಟಾವಲ್ ಸುತ್ಕೊಂಡು. ಯಾವ?
ಸಾಲಿಡ್ರಿ.
ಸಾಲ್ ಹಿಡಿಯೋರು.
ಸಾಲಿಡ್ರಿ, ಬಡ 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 ಇವತ್ತು ಮಗಳು.
ಹಾಂ, ಜಟ್ಟನೇ ನೋಡ್ರಿ ಈಗ, ಜಟ್ಟನ್ ಶೇಂಗಾ ನೋಡ್ರಿ, ಹಸು ಶೇಂಗಾ ಜಟ್ಟನಿ ಕಡೆ ತೋರಿಸ್ದೋಡ್ ಪಾಪ ಮತ್ತೆ ಹಂಗ. ಯಾಕಂದ್ರೆ ನಮ್ಮ ಹಳ್ಳಿಗಾಡ್ದ ಹುಡುಗರಿಗಂತೂ ಮೊದಲು ಮೇನ್ ಈಸ್ ಬರ್ಬೇಕ್ರಿ. ಈ ಹಳ್ಳಿಗಡ್ದಾಗ ಬಾವಿ ಆಗಲಿ, ಹಿಂಗೆ ಏನೇ ಆಗಲಿ ಭಾಳ ಇರ್ತಾವ್ರಿ. ಹಾಗಾಗಿ ಮೊದಲು ಈಸ್ ಕಲಿಸ್ತಾರ್ರಿ ಇಲ್ಲಿ. ನಮ್ಮ ಬಸ್ಸು ನೋಡ್ರಿ ಹೆಂಗೆ ಆಡ್ತಾನ. ಏ ವೈರದಲ್ಲಿ, ಏ ಜಟ್ಟಿ ಹೋಗ್ಬಿಡು. ನೋಡ್ರಿ ನಮ್ಮ ಬಸ್ಸು ಈ ಸಡದ ಹೆಂಗದ. ಮಕ್ಕಳಿಗೆ ಈಸ್ ಕಲಿಸ್ದ್ರ ಎಲ್ಲಿ ಹೋದ್ರ ಭೀ ಏನೂ ಭಯ ಇರ. ನೋಡ್ರಿ ನಮ್ಮ ಕಡೆ ಹೆಂಗೆ ಈಸಾಡ್ಲತ್ತಾನ. ನಿನ್ನ ಹಗಲಲ್ಲಿ ಎಷ್ಟು ಅಳಗತ್ತೀನು.
ಹಾಂ.
ಆಡು ಕೊಡಿ ಆಡು.
ಹಿಂಗ್
ಏ ನಿಂದ್ರ ಓಂಕಾರ, ಅವ ಹಾರ್ಲಿ ನಿಂದ್ರ.
ಒಂದ್ ಕಾಲ್ ಹಿಂಗ್ ಮುಂದ್ ಕೊಟ್ಟು ಓಡಾಡ ಬಂದ್ ಹಾರಿ ಹಿಂಗ.
ಅಲ್ಲಿ ಹಿಂದಿನ ಹಿಂದಿನ ಓಡಾಡ್ಬಾ ಓಡಾಡ್ಬಾ.
ಹಿಂದ್ ಓಡಕ ಹಾರಿ.
ಇಲ್ಲ ಇಲ್ಲ, ಏನಾಗಲ್ಲ.
ಕದ್ದಿ ಬಡಿತದ. ಖಾಲಿ ಖಾಲಿ ಜಿಗದ್ ಹಾರು.
ಹಾ, ಇಲ್ಲಿ ಓಡ್ಕೋತ ಹೋತಾನ, ಓಡ್ಕೋತ ಹೋಗು.
ಓಡ್ಕೋತ ಹೋಗು. ಓಡ್ತಿದ್ ಒಂದ್ ಕಾಲ್ ಕೊಟ್ಟು ಜಿಗದ್ ಹಾರು.
ಅಲ್ಲಿ ತುದಿ ಕಾಲ್ ಕೊಡು ಜಟ್ ನೆಜಿಗಿ. ಏ ಅಂಜಿಕೆ ಬರ್ತದ ಬಿಡು ನಾ ಫಸ್ಟ್. ಹಾಂ, ಓಡೀಗ ಓಡು. ಹಾಂ, ಹೋತ್ ದೂರ. ಆಡು. ಕಾಲ್ ಬಿಡಿ, ಕಾಲ್ ಬಿಡಿ ಕೊಡು.
ಸುಮ್ಮನೆ ನೋಡಿ ದಮ್ ಮಾರ್ಸ್ಕೊತಾನ ನೋಡ್ ಅಲ್ಲೇ ನಿಂತು.
ಏ ಗುರು, ಕಾಲ್ ಬಿಡಿ. ತೊಂಬರಪ್ಪ. ಏಡ್ತಾ ಇರ್ತಿ ಜಟ್ಟು, ತೊಡ ತೊಡ ತೊಂಬ ನೀವು ಏಟು. ಜಟ್ಟು ನೋಡ್ರಿ, ಕಾಯಸ್ ನೋಡ್ರಿ, ನೀವು ದೊಂತಿ ಮಾಡೋದು ಏಟದ. ಬ್ಯಾಡ ಅಂದ್ರ ಭೀ ಹೆಂಗೆ ತರ್ತಾನೆ ಶೇಂಗಾದ ಬೆಳಿ. ಜಟ್ಟು ವಜ್ಜೆ ಅಲ್ಗತಿಲ್ಲ. ಹ್ಞೂ ಬಿಡು, ಸಾಕು ಸಾಕು ಬಿಡಪ್ಪ, ವಜ್ಜೆ ಆಗ್ತದ ನೋಡ್ರಿ. ಎಡ್ಸ್ ತಂದಾಗದ ಶೇಂಗಾದ ಬೆಳೆ ಕಡ್ಲಿಕ. ಬಾರಪ್ಪ ಕುಂದ್ರು, ಸಾಕು ಬಾ. ಏ ಅಪ್ಪು ಸಾಕು, ಇದಿಟ್ಟು ಕಡೆ ತಕ ಅಂಕ ತಕ ಕುಂದ್ರು ಕೂಡು. ಕೈಗಳು ಶೇಂಗಾರಿ ಬಿಡ್ಬೇಡ. ಕಿತ್ತದಂತೂ ಶೇಂಗಾ ಕಿತ್ತದಂತೂ ಒಟ್ಟು ಆಗ್ಯದ್ರಿ. ಹುಡುಗರು ಒಟ್ಟು ಕಿತ್ತು ಬಿಟ್ರ. ನೀನೇನು ಒಟ್ಟು ಶೇಂಗಾದ ಕಾಯಿ ಕಡೆ ಇಷ್ಟೇ ಅವ ನೋಡ್ರಿ. ನಮ್ಮ ಗೌಡ್ಯ ಮತ್ತು ಯಲ್ಲಪ್ಪ ಆಯ್ತು, ಬಸ್ಸು ಎಲ್ಲರೂ, ಇವ್ರ ಗೌಡೆಗಳ ಪಪ್ಪ ಎಲ್ಲರೂ ಕೂಡಿ ಒಟ್ಟು ಶೇಂಗಾ ಕಿತ್ತು ಖಲಾಸ್ ಮಾಡ್ಯಾರ್ರಿ. ಈಗೇನು ಒಟ್ಟು ಎಲ್ಲ ಕಾಯೆಲ್ಲ ಕಡಿಯೋದು ಉಳ್ದೋಡ್ರಿ ಹೊಲ ತುಂಬ.
ಓಂಕಾರ ಒಬ್ಬ ಬಂದಾನ್ರಿ, ಆಕ ಮೆಸಕೊಂಡ್ರಿ.
ಕಡ್ರೆ ಬಡ ಬಡ ಕಡಿಗೆ ಓಡು.
ನಮ್ಮೆಲ್ಲ ನೋಡ್ರಿ ಹ್ಯಾಂಗ ಸೆಟ್ ಬಂದಾನ್ರಿ.